ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯಿಂದ ಪರವಾನಗಿ ಪಡೆದ ಜಿಲ್ಲಾ ದಸ್ತು ಬರಹಗಾರ ಸಂಘದಿಂದ ಮುಷ್ಕರ ಹೊರ ರಾಜ್ಯದಲ್ಲಿರುವಂತೆ ನಮ್ಮ ರಾಜ್ಯದಲ್ಲಿ ಪತ್ರ ಬರಹಗಾರರಿಗೆ ಪ್ರತ್ಯೇಕವಾಗಿ ನೀಡುವುದಾಗಿ ಸೇರಿದಂತೆ ಇನ್ನೂ ಅನೇಕ ಬೇಡಿಕೆಗಳನ್ನು ಒದಗಿಸುವಂತೆ ಬಾದಾಮಿ ತಹಸೀಲ್ದಾರ್ ಕಚೇರಿಯಲ್ಲಿ ಇಂದು ಮುಷ್ಕರ ನಡೆಸಿಕೊಳ್ಳಲಾಗಿತ್ತು ತಾಲೂಕಿನ ದಸ್ಬರಗಾರರು ಸೇರಿ ತಾಲೂಕು ಸಬ್ ರಿಜಿಸ್ಟ್ರಾರ್ ಅವರಿಗೆ ಮನವಿ ಸಲ್ಲಿಸಿ ಮಾಧ್ಯಮದ ಜೊತೆ ಮಾತನಾಡಿ ತಮ್ಮ ಅಳಲು ತೋಡಿಕೊಂಡರು ಸ್ಥಳಕ್ಕೆ ಆಗಮಿಸಿದ ಬಾದಾಮಿ ಶಾಸಕ ಭೀಮ್ಸೇನ್ ಚಿಮನ್ಕಟ್ಟಿ ಮಾತನಾಡಿ ಮನವಿ ಸ್ವೀಕರಿಸಿದರು ಚಳಿಗಾಲದ ಅಧಿವೇಶನ ನಡೆಯುತ್ತಿರುವುದರಿಂದ ಬೆಳಗಾವಿ ವಿಕಾಸವಾದ ಎದುರು ಧರಣಿ ಮಾಡಿ ಸರ್ಕಾರದ ಗಮನ ಸೆಳೆಯುವುದಾಗಿ ಇದೇ ಸಂದರ್ಭದಲ್ಲಿ ತಿಳಿಸಿದರು ವರದಿ ರಾಜೇಶ್ ಎಸ್ ದೇಸಾಯಿ ಬಾಗಲಕೋಟೆ ಅದನ್ನೇ ನಂಬಿ ಜೀವನ ಮಾಡೋರಿಗೆ ಏನಂದ್ರೆ ತಗದು ಹೋಗರಪ್ಪ ಅಂತಂದ್ರೆ ಅವ್ರ ಜೀವನ ಹೆಂಗೆ ಮಾಡ್ಬೇಕು ಆ ಲಾಗಿನ್ ಏನಿತ್ತಲ್ಲ ಇವಾಗ ನಿಮ್ಮ ಬೇಡಿಕೇನ ಈಗ ಇವಾಗ ಬೇಡಿಕೆಯನ್ನು ನಮ್ಮ ಪ್ರತ್ಯೇಕವಾಗಿ ಬರಹಗಾರರಿಗೆ ಲಾಗಿನ್ ಕೊಡ್ಬೇಕು ಅದನ್ನು ನಮ್ಮ ಬೇಡಿಕೆ ಐ ಕಾರ್ಡ್ ಕೊಡಬೇಕು ಅಂದ್ರೆ ಏನಪ್ಪ ಅವ್ರದ್ದು ಉಪಜೀವನ ನಮ್ಮ ನಮ್ಮ ಉಪ ಜೀವನ ನಡಿತೈತಿ ಅದನ್ನೇ ನಂಬಿ ಜೀವನ ಮಾಡಕತ್ತೀವಿ ನಾವು ಮತ್ತು ಅದನ್ನ ಈಗ ಸರ್ಕಾರ ಕಿತ್ಕೊಳುವಂಥ ವ್ಯವಸ್ಥೆ ಮಾಡಿದ್ರೆ ಮುಂದೆ ಜೀವನ ಮಾಡೋದು ಹಂಗೆ ಈಗ ಅನುಭವ ಇದ್ದಾರೆ ಯಾರು ಅನುಭವ ಅನುಭವತಾರ ಅಳಪಾಯನ ಹಾಕೋರ ನಾವು ಕಾನ್ ಇಟ್ಟರು ಯಾರಕ್ಕವರು ಬಂದು ಯಾರೋ ಲಾಕಿ ಹಾಕಿ ಇಲ್ಲಿ ಏನೋ ದೋಷಗಳನ್ನ ಇದು ಯಾವಾಗ ಸರಿ ಆಗ್ತದೆ ಆಗೋದೇ ಇಲ್ಲ ಇದು ಅನುಭವ ಇರ್ತೈತಿ ಅನುಭವದ ಪ್ರಕಾರ ಏನಂತಂದ್ರೆ ನಮ್ಮ ಕ್ರಿಸ್ಟಿನ ಲಾಕಿನ ಏನೈತಲ್ಲ ಅದನ್ನ ನಮ್ಮ ಪ್ರತ್ಯೇಕ ಆಡಿ ನಮ್ಮ ಕೊಟ್ಟು ನಮ್ಮ ಸರ್ಕಾರ ಏನು ಮಾಡ್ಲೈತಿ ಆಗ್ರಹ ಉದ್ಯೋಗ ಬಾಂಡ್ರಾಕ್ಟ್ರ್ ಕೆಲಸ ಇಲ್ಲಿವರೆಗೂ ಯಾವುದೇ ಬಾಂಡ್ರೆಕ್ಟರ್ ಇಡೀ ರಾಜ್ಯದ ಕೋಪ ಯಾವುದೇ ಕಾಂಡ್ರಾಕ್ಟ್ರ ಮ್ಯಾಗ ಕ್ರಿಮಿನಲ್ ಮೊಕದ್ದಮಗಳಿಗೆ ದಾಖಲಾಗಿಲ್ಲ ಯಾಕೆ ಹಾಕಲಾಗಿಲ್ಲ ಅಂದ್ರೆ ಸಾರ್ವಜನಿಕರು ನಮ್ಮ ಮ್ಯಾಗ ಇತ್ತಂಥ ವಿಶ್ವಾಸ ಆ ವಿಶ್ವಾಸಕ್ಕೆ ನಾವು ಕಾಯಂ ಚಿರಋಣಿ ಸಾರ್ವಜನಿಕರಿಗೆ ಸಾರ್ವಜನಿಕರ ಹಿತ ದೃಷ್ಟಿ ಸಾರ್ವಜನಿಕರ ಹಿತಗಳನ್ನು ಕಾಯೋ ಕಾಂಡ್ರಾಕ್ಟ್ರ್ ಯಾರ್ದೋ ಆಸ್ತಿ ಯಾರೋ ಯಾರಿಗೋ ಮಾಡಿಕೊಡೋದು ದಂಧೆ ನಡೆದತ್ತೀಗ ಅಂಥ ಕೆಲಸಗಳಾಗಬಾರ್ದು ಸಿಟಿಜನ್ ಮ್ಯಾಗಿ ಬಾಂಡ್ರೆಕ್ಟ್ರಿಗೆ ಯಾಕೆ ಕೊಡ್ಬೇಕು ಅಂತಂದ್ರೆ ಸಿಟಿಸ್ ಕಾಂಡ್ರಾಕ್ಟ್ರ್ ತಪ್ಪು ನೋಡೋದಿಲ್ಲ ಕಾಂಡ್ರಾಕ್ಟ್ರ್ ತಪ್ಪು ಮಾಡಿದಂದ್ರೆ ಅವನ ಉದ್ಯೋಗ ನ್ಯೂಟ್ರಲ್ ಆಗುತ್ತೆ ಅವ್ನ ಮ್ಯಾಗ ಕ್ರಿಮಿನಲ್ ಮೊಕದ್ದಮ ಆಗುತ್ತೆ ಅವನು ಅವನ ಮ್ಯಾಗ ಅವನದು ಪೂರ್ಣ ಕೇಸ್ ಹಾಕಲಾಗಿ ಅವ್ನು ಉದ್ಯೋಗಕ್ಕೆ ಬರ್ಡನ್ ಆಗತ್ತೆ ಅವ ಬದುಕಬೇಕಂದ್ರೆ ಸಾರ್ವಜನಿಕರಿಗೆ ಹಿತ ಕಾಯ್ಬೇಕು ಸಾರ್ವಜನಿಕರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾನ ಪ್ರಾಮಾಣಿಕವಾಗಿ ಕೆಲಸ ಮಾಡೋದ್ರಾಗಿದ್ದ ಆ ಸಿಟಿಜನ್ ಲಾಗಿನ್ ತೆಗೆದು ಬಾಂಡ್ರೆಕ್ಟ್ರಿಗೆ ಲಾಗಿನ್ ಮಾಡೋದ್ರಾಗಿದ್ದ ಈ ಕೆಲಸ ದೌಡ್ರ ಮಾಡ್ಯಾರ ಕುಲ್ಕರ್ಣ್ಯಾರ ಮಾಡ್ಯಾರ ಅಂತ ಗೊತ್ತಾಗತ್ತೆ ಅಡ್ಡಿ ಬಾಂಡ್ರೆಟ್ರಿ ಲಾಗಿನ್ ದಸ್ತಂಬರ್ ಹಾಕೋದ್ರಿಂದ ಅಂಥ ಬಾಂಡ್ರೆಕ್ಟ್ರಿಗೆ ಅವ್ರು ಡಿಟರ್ ಲಾಗಿನ್ ಕೊಟ್ಟರೆ ಯಾವ ಲೋಪದೋಷಗಳು ಆಗುದಿಲ್ಲ ಅಂತ ನಾ ಸ್ಪಷ್ಟವಾಗಿ ಹೇಳ್ತೀನಿ ಮೇಲಾಗಿಯೂ ಹೊರ ರಾಜ್ಯಗಳಲ್ಲಿ ಡಿ ಲೈಸೆನ್ಸ್ ಪ್ರತ್ಯೇಕ ಲಾಗಿನ್ ಕೊಟ್ಟಾರ ನಾವೇನು ಬಿಟ್ಟು ಬೇರೆ ಕೇಳಾಕ್ ಕುಂತಿಲ್ಲ ಈಗ ಆಲ್ರೆಡಿ ಕಾಯ್ದೆದಾಗ ಅದ ಬೇರೆ ರಾಜ್ಯಾಗ ಆ ಪ್ರತ್ಯ ಬೇರೆ ರಾಜ್ಯ ಇರ್ತಕ್ಕಂತ ಇವನ್ನ ಸಮರ್ಥಗಳನ್ನ ಈ ನಮ್ಮ ರಾಜ್ಯದ ಮಾಡ್ರಿ ನಮಗೂ ಡಿ ಡ್ರೈಟ್ ಲೈಸೆನ್ಸ್ ಕೊಡ್ರಿ ಸಾರ್ವಜನಿಕರ ಹಿತ ಕಾಪಾಡ್ರಿ ಬರೀ ಕಾಂಟ್ರಾಕ್ಟರ್ ಹಿತ ಮಾತ್ರ ಇಲ್ಲ ಅದ್ರಾಗ ಡಿ ರೈಟ್ರ್ ಹಿತ ಮಾತ್ರ ಅದ್ರಾಗ ಸಾರ್ವಜನಿಕರ ಹಿತ ಅಡಿಗೆ ಯಾವುದೇ ಕೊಟ್ಟಿ ದಾಖಲೆಗಳು ಸ್ವಚ್ಛ ಮಾಡಿ ಕೊಟ್ಟಿ ವ್ಯಕ್ತಿಗಳನ್ನ ಸ್ವಚ್ಛ ಮಾಡಿ ಮಾಡುವಂಥ ತಗದ ಅದ್ರಾಗ ಪ್ರಾಮಾಣಿಕವಾಗಿ ಸೇವಾ ಸಲ್ಲಿಸ್ತಾರೆ ಡಿ ರೈಟ್ರು ಅಂದ್ರೆ ಪ್ರಾಮಾಣಿಕ ವ್ಯಕ್ತಿಗಳು ಹೀಗಾಗಿ ಡಿ ಪ್ರತ್ಯೇಕ ಡಿ ರೈಟರ್ ಹ್ಯಾಟಿ ಮಾಡ್ಬೇಕಂತ ತಮ್ಮಲ್ಲಿ ತಮ್ಮ ಚಾಲನ್ ಮೂಲಕ ಸರ್ಕಾರ ಕೊಡ್ತೇವೆ